ರಾಜ್ಯದಲ್ಲಿ ಜಾತಿ ಗಣತಿ ವಿಚಾರ ಭಾರಿ ವಿರೋಧಗಳ ಮಧ್ಯೆ ಮುನ್ನಡೆಯುತ್ತಿದೆ. ಎಲ್ಲಾ ಸಮುದಾಯಗಳು ಸರಣಿಯಾಗಿ ಸಭೆಗಳನ್ನು ನಡೆಸುತ್ತಿದ್ದಾವೆ. ವಿರೋಧ ಪಕ್ಷಗಳು ಸರ್ಕಾರದ ನಡೆಯನ್ನ ಖಂಡಿಸಿವೆ. ಸದ್ಯ ಮತ್ತೆ ಶಿವಮೊಗ್ಗದ ಶಾಸಕ ಚನ್ನಬಸಪ್ಪ ಜಾತಿ ಗಣತಿ ಬಗ್ಗೆ ಮಾತನಾಡಿದ್ದು, ರಾಜ್ಯ ಸರ್ಕಾರ ಹಿಂದೂಗಳನ್ನ ಒಡೆಯಲು ನಿರ್ಧಾರ ಮಾಡಿದೆ. ಜಾತಿ ಗಣತಿ ಸಂಪೂರ್ಣವಾಗಿ ಕಾನೂನು ಬಾಹಿರವಾಗಿದೆ. ಜಾತಿ ಗಣತಿ ಮಾಡಲು ಸರ್ಕಾರಕ್ಕೆ ಅಧಿಕಾರವೇ ಇಲ್ಲ. ಕ್ರಿಶ್ಚಿಯನ್ನರು ಎಂದು ಬರೆಸಿ ಅಂತ ರಾಜ್ಯ ಸರ್ಕಾರ ಹೇಳತ್ತೆ, ಇದು ಪ್ರಜಾಪ್ರಭುತ್ವವಾ ಎಂದು ಶಾಸಕ ಚನ್ನಿ ಪ್ರಶ್ನೆ ಮಾಡಿದ್ರು. ಇನ್ನು ಎಲ್ಲರೂ ಜಾತಿ ಗಣತಿ ಕಾಲಂನಲ್ಲಿ ಹಿಂದೂ ಎಂದು ಬರೆಸಿ ಎಂದು ಸುದ್ದಿಗೋಷ್ಠಿಯಲ್ಲಿ ಕರೆ ಕೊಟ್ಟಿದ್ದಾರೆ.
ಸಂಗತಿಗಳು ನಡೆಯುತ್ತೆ. ಯಾಕೆಂದರೆ ಎರಡನೇ ಬಾರಿ ಮೂರನೇ ಬಾರಿ ನಾವು ನಡೆಸ್ತಾನೇ ಇದ್ದೇವೆ ಸಮೀಕ್ಷೆಯನ್ನು. ಯಾವ ಒಂದು ಸಮೀಕ್ಷೆನೂ ಸರಿಯಾದಂಥ ರೀತಿಯಲ್ಲಿ ಮಾಡ್ತಾ ಇಲ್ಲ. ಯಾಕೆ ಅಂತೇಳಿ ನಿಮ್ಮ ಮನಸ್ಸಿನಲ್ಲಿರುವಂಥದ್ದು ಇಡೀ ಸಮಾಜ ಚೆನ್ನಾಗಿರಬೇಕು ಅನ್ನೋದ್ರ ಬಗ್ಗೆ ಅಲ್ಲ, ಇದನ್ನು ಉದ್ವಸ್ತಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಆ ಕಾರಣಕ್ಕೋಸ್ಕರ ನಿಮಗೆ ಕ್ಲಾರಿಟಿ ಇಲ್ಲ. ಹಾಗಾಗಿ ಈ ಸಮೀಕ್ಷೆ ಮಾಡ್ತಾ ಇರುವಂಥದ್ದು ಎಲ್ಲೋ ಒಂದು ಕಡೆ ಅವೈಜ್ಞಾನಿಕ ಅನಿಸುತ್ತೆ ನನಗೆ. ಹಾಗಾಗಿ ಇದಕ್ಕೆಲ್ಲ ಹೇಳ್ತಾ ಇದ್ದೇನೆ. ಆದರೆ ಇಷ್ಟಾದ ಮೇಲೂ ತಾವು ಮಾಡ್ತಾ ಇದ್ದೀರಿ, ಮಾಡಲಿಕ್ಕೆ ಈಗಾಗಲೇ ಸಿದ್ಧತೆ ನಡೆಸ್ತಾ ಇದ್ದೀರಿ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ, ಸಮಸ್ತ ಹಿಂದೂ ಸಮಾಜದ ಬಂಧುಗಳಿಗೆ ಹಿಂದೂ ಧರ್ಮ ಅಂತೇಳಿ ಎಲ್ಲ ಸಮುದಾಯದವರು, ಎಲ್ಲ ಜಾತಿ ನಾಯಕರುಗಳು, ಜಾತಿಯ ಎಲ್ಲ ವ್ಯಕ್ತಿಗಳು, ಪ್ರತಿಯೊಬ್ಬರು ಕೂಡ ಅವರವರ ಧರ್ಮ ಅವರವರಿಗೆ ಶ್ರೇಷ್ಠ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಯೋಚನೆಯನ್ನು ಮಾಡಿ ಹಿಂದೂ ಧರ್ಮದ ಎಲ್ಲ ವಿವಿಧ, ಯಾಕೆಂದರೆ ವಿವಿಧತೆಯಲ್ಲಿ ಏಕತೆ ಇರುವಂಥ ದೇಶ ನಮ್ಮದು. ಹಾಗೆ ಈ ಹಿನ್ನೆಲೆಯಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ, ಎಲ್ಲರೂ ಕೂಡ ಧರ್ಮದ ಕಾಲಂನಲ್ಲಿ ಮುಸಲ್ಮಾನರು ಅವ್ರ ಧರ್ಮದ ಕಾಲಂನಲ್ಲಿ ಅವರು ಅದನ್ನು ಬರೀತಾರೆ, ಕ್ರಿಶ್ಚಿಯನ್ನರು ಅದನ್ನು ಬರೀತಾರೆ. ಆದರೆ ಹಿಂದೂ ಧರ್ಮದಲ್ಲಿರುವಂಥ ಜಾತಿಗಳಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ಸಿನ ಸರ್ಕಾರ, ನೀವು ಕ್ರಿಶ್ಚಿಯನ್ ಅಂತ ಬರೆಸ್ರಿ ನಿಮ್ಮ ಜಾತಿಯ ಹಿಂದೆ ಅಂತ ಹೇಳ್ತಾ ಇದ್ದಾರಲ್ಲ, ಇದು ಅಕ್ಷಮ್ಯ ಅನ್ನೋಂಥ ಮಾತನ್ನು ಹೇಳ್ತೇನೆ. ಎಲ್ಲ ನಾಗರಿಕರು, ಎಲ್ಲ ಜಾತಿಯ ಬಂಧುಗಳು, ಎಲ್ಲ ಜಾತಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಹಿಂದೂ ಸಮಾಜದ ಒಗ್ಗಟ್ಟಿನ ವ್ಯತ್ಯಾಸವನ್ನು ಮಾಡ್ತಿರೋಂಥ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಉತ್ತರವನ್ನು ಕೊಡಬೇಕಾಗಿರುವಂಥದ್ದು, ನಾನೊಬ್ಬ ಹಿಂದೂ ಅಂಥೇಳಿ ಬರೆಸಬೇಕು, ನಾವೆಲ್ಲ ಒಂದು ಅನ್ನೋಂಥದ್ದನ್ನು ಮನಗಾಣಿಸಬೇಕು, ಆ ದಿಕ್ಕಲ್ಲಿ ಹೆಜ್ಜೆಯನ್ನು ಇಡಬೇಕು. ಈ ಒಂದು ಸಮೀಕ್ಷೆ ಒಳಗಡೆ ಪ್ರತ್ಯಕ್ಷ ಪಾಲ್ಗೊಳ್ಳಿ. ಹಿಂದೂ ಕಾಲಂನೊಳಗೆ ಹಿಂದೂ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸ್ರಿ, ಜಾತಿ ಕಾಲಂನಲ್ಲಿ ನಮ್ಮ ಜಾತಿಗಳನ್ನು ಬರೆಸ್ಕೊಳ್ಳುವಂಥ ಕೆಲಸವನ್ನು ಮಾಡೋಣ, ಅದ್ರ ಮೂಲಕ ಈ ಸಮಾಜವನ್ನು ಕಟ್ಟೋಣ ಅನ್ನೋಂಥ ಮಾತನ್ನು ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮ್ಮ ಆರೋಪಕ್ಕೆ ಜಾತಿಗಳ ವರ್ಗೀಕರಣ ನಾನು ಮಾಡ್ತಾ ಇಲ್ಲ, ಜಾತಿಗಳ ಅಂಕಿಅಂಶಗಳನ್ನ ನಾವು ಕಲೆ ಹಾಕ್ತಾ ಇರೋದು. ಇದಕ್ಕೆ ಏನ್ ಹೇಳ್ತಾರೆ?
ಅಲ್ಲ ರೀ, ಇಲ್ಲಿ ಭಾಳ ಸ್ಪಷ್ಟ ಇದೆ. ಅವ್ರು ಹೇಳ್ತಾರೆ ಒಂದು ಕಡೆ, ಕಾಂತರಾಜ್ ವರದಿಯಲ್ಲ ಇದೆಯಲ್ಲ, ಏನು ಹೇಳ್ತಾರೆ ಅವರು ಅಂತೇಳಿದ್ರೆ, ಕ್ರಿಶ್ಚಿಯನ್ ಧರ್ಮದ ಜೊತೆ ಹಿಂದೂ ಧರ್ಮದ ಉಪಜಾತಿಗಳನ್ನು ಸೇರಿಸಿ ಈ ರೀತಿ ವರದಿ ನೀಡಲಾಗಿದೆ.
ಅದೇ ಇದ್ರೆ ಮಾತ್ರ ಸೇರಿಸಿ ಅಂತ ಅವ್ರು ಹೇಳ್ತಾರೆ.
ಇದ್ರೆ ಅಲ್ಲ ರೀ, ಸ್ಪಷ್ಟ ಇದೆ ಇಲ್ಲಿ. ಕ್ರಿಶ್ಚಿಯನ್ ಆದಿ ಆಂಧ್ರ ಅಂತ ಬರೆಸಿ, ಕ್ರಿಶ್ಚಿಯನ್ ಆದಿ ದ್ರಾವಿಡ ಅಂತ ಬರೆಸ್ರಿ, ಕ್ರಿಶ್ಚಿಯನ್ ಆದಿ ಕರ್ನಾಟಕ ಅಂತ ಬರೆಸ್ರಿ, ಕ್ರಿಶ್ಚಿಯನ್ ಬಣಜಿಗ ಅಂತ ಬರೆಸ್ರಿ, ಕ್ರಿಶ್ಚಿಯನ್ ಅಲ್ಲಲ್ಲ.
ಅದೇ ಆಗಿದ್ರೆ, ಅದೇ ಸರ್, ಮತಾಂತರ ಆಗಿದ್ರೆ ಮಾತ್ರ.
ಯಾಕೆ ಮತಾಂತರ ಆದಮೇಲೆ ಹಿಂದೂ ಧರ್ಮ ಯಾಕೆ ಬೇಕು ಅವರಿಗೆ? ಮತಾಂತರ ಆದಮೇಲೆ ಹಿಂದೂ ಧರ್ಮ ಯಾಕೆ ಬೇಕು ಅವರಿಗೆ? ಕ್ರಿಶ್ಚಿಯನ್ ಯಾಕೆ ಬೇಕು ನಿಮಗೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನೀವು ಕ್ರಿಶ್ಚಿಯನಿಗೆ ಮತಾಂತರ ಆಗ್ತೀರಿ. ಮತಾಂತರ ಆದಮೇಲೆ ಅವರಿಗೆ ನಿಮಗೆ ಫೆಸಿಲಿಟೀಸ್ ಯಾಕೆ ಬೇಕು? ಇದು ನಮ್ಮ ಮೂಲಭೂತವಾದಂಥ ಪ್ರಶ್ನೆ ಇರುವಂಥದ್ದು. ಕ್ರಿಶ್ಚಿಯನ್ ಬ್ರಾಹ್ಮಣ ಅಂತ ಬರ್ಸಿ ಅಂತ ಹೇಳ್ತೀರಿ, ಕ್ರಿಶ್ಚಿಯನ್ ಕುರುಬ ಅಂತ ಹೇಳಿ ಬರ್ಸಿ ಅಂತ ಹೇಳ್ತೀರಿ. ಯಾಕೆ ಈ ನೀತಿ ಇದೆಯಲ್ಲ, ಇದನ್ನೇ ನಾನು ಖಂಡಿಸ್ತಾ ಇರೋಂಥದ್ದು. ಈ ಮಾನಸಿಕತೆ ಇದೆಯಲ್ಲ, ಇದು ಹೋಗಬೇಕು ಅಂತ ಹೇಳ್ತಾರೆ. ಕ್ರಿಶ್ಚಿಯನ್ ಮಡಿವಾಳ ಅಂತ ಬರ್ಸಿ ಅಂತ ಹೇಳ್ತೀರಿ, ಕ್ರಿಶ್ಚಿಯನ್ ಮಾದಿಗ ಅಂತ ಬರ್ಸಿ ಅಂತ ಹೇಳ್ತೀರಿ, ಕ್ರಿಶ್ಚಿಯನ್ ಬಂಜಾರ ಅಂತ ಹೇಳಿ ಬರ್ಸಿ ಅಂತ ಹೇಳ್ತೀರಿ. ಇದು ಒಂದು ಸರ್ಕಾರ ಮಾಡುವಂಥ ಕೆಲಸ ಅಲ್ಲ ಇದು.
ಮತಾಂತರ ಆಗೋರಿಗೆ ಸರ್ಕಾರನೇ ಬೆಂಬಲ
ಮತಾಂತರ ಆದರೆ ಹೋದ ಅವನು, ಅದನ್ನು ಬರ್ಸೋದ್ಯಾಕೆ ನೀವು? ಆ ಕಾಲಮ್ ಇತರೆ ಕಾಲಮ್ ಯಾಕೆ ಬೇಕು ನಿಮಗೆ? ಇಡೀ ಫಾರ್ಮೆಟ್ ಒಳಗಡೆ ಇತರೆ ಯಾಕೆ ಬೇಕು?
ಸರ್, ಈಗ ಮತಾಂತರ ಆಗೋರಿಗೆ ಸರ್ಕಾರನೇ ಬೆಂಬಲ ಕೊಡ್ತಿದ್ಯಾ ಅಂತ.
100% ಮತಾಂತರ ಆಗಿ ಅಂತ ಹೇಳ್ತಾ ಇದೆ. ನಾವು ನಮ್ಮ ಸಮಾಜ ಹೇಳಿದ್ರು, ಸಿದ್ದರಾಮಯ್ಯನವ್ರು ಏನು ಹೇಳಿದ್ರು? ಹಿಂದೂ ಧರ್ಮದಲ್ಲಿರುವಂಥ ಅನೇಕ